Not out ಕತೆ ನಾನು ಬರೆದಿದ್ದು ಲಾಕ್ಡೌನಲ್ಲಿ. ಖಾಲಿ ರೋಡಲ್ಲಿ ರಾಜಾರೋಷವಾಗಿ ಸುತ್ತಾಡಿದ ವಾಹನ ಯಾವುದು ಅಂತಂದರೆ ಆಂಬುಲೆನ್ಸ್.
ಕ್ಯಾರೆಕ್ಟರ್ ಹೆಸರು ಬಂದು ಕೊಕ್ರೆ. ಸೊ ಅದು ಹೆಂಗಂದ್ರೆ, ಈಗ ಕೊಕ್ಕರೆಗೆ ಯಾವ ಕಾಳು ತಿನ್ಬೇಕು, ಯಾವ ಕಾಳು ಬಿಡಬೇಕು ಅನ್ನೋದು ಕೊಕ್ಕರೆಗೆ ಚೆನ್ನಾಗಿ ಗೊತ್ತು. ಕನೆಕ್ಟ್ ಆಗೇ ಆಗುತ್ತೆ ಎಲ್ರಿಗೂ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ಬಂದು ನೋಡೋ cinema.
ರೈಟಿಂಗ್ ಗ್ರಿಪ್ ಚೆನ್ನಾಗಿದೆ ನನಗೆ. ಅಂದರೆ ನನಗೆ ಅದೊಂದು ವರ ಅಂತ ಹೇಳ್ಬೋದು. ಯಾಕಂದರೆ ನಾನು ಬದುಕ್ತಾ ಇರೋದು ಅದರಿಂದನೇ, ರೈಟಿಂಗಿಂದನೇ.
ಡೈರೆಕ್ಟ್ರಿಗೆ ಏನು ಬೇಕು ಅದನ್ನು ಕೊಟ್ಬಿಟ್ರೆ ಅಲ್ಲಿಗೆ ಸಕ್ಸಸ್. ಸೊ ಅದನ್ನು ಹಾಕಿದಾಗ ನಾನು ಅದನ್ನ ಕ್ಯಾರೆಕ್ಟರ್ನ ಕರೆಕ್ಟಾಗಿ ನಿಭಾಯಿಸಿದ್ದೀನಿ ಅಂತ ಅವ್ರಿಗೆ ಅನ್ಸಿದೆಯಲ್ಲ, ಅದೇ ತೃಪ್ತಿ. ಸೊ ನಾನು ಪ್ರಿಪೇರ್ ಆಗೋದಕ್ಕಿಂತ ಅವ್ರು ಹೇಳಿದ್ದನ್ನು ನೀಟಾಗಿ ನಿಭಾಯಿಸಿದ್ದೀನಿ ಅನ್ನೋ ಖುಷಿ ಇದೆ.
ಬಾಡಿ ಇಲ್ಲ ಡಾನ್ ಆಗಕ್ಕೆ, ದಾಡಿ ಇದೆ ಅಷ್ಟೇ. ಈಗ ಕೂಳೆ ಕೊಟ್ಟಿದ್ದ ಆರ್ಟಿಸ್ಟ್ ನನ್ನ ಇಡೀ ಇದು ತಂಡದಲ್ಲಿ ಯಾರೂ ಇಲ್ಲ. ಕೆಲವೊಂದು ರಿಯಲ್ ಇನ್ಸಿಡೆಂಟ್ನ ಇನ್ಸ್ಪಿರೇಷನ್ ಆಗಿ ತೊಗೊಂಡಿರೋದು ಉಂಟು. ಯಾಕೆ ಬರಿಬೇಕಾದ್ರೆ ನೋಡುವನ ಆಸಕ್ತಿ ಇದ್ರೂ ಕೂಡ ತಲುಪುವುದು ತುಂಬ ಕಡಿಮೆ ಆಗ್ತಾ ಇದೆ.
ಸಿನಿಮಾದ ಮೂಲ ಉದ್ದೇಶನೇ entertainment ಅಲ್ವಾ? ಆ entertainment ಮಿಸ್ ಆಗ್ಬೋದು ನೋಡದೇ ಇದ್ರೆ ಅನ್ನೋದು ನನ್ನ ಉದ್ದೇಶ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Cycle Gap YouTube channel. ನಾನು ನಿಮ್ಮ ರಾಹುಲ್ ಮಾತಾಡ್ತಾ ಇದ್ದೀನಿ. Not out ಇದೇ ಜುಲೈ 19ಕ್ಕೆ ರಿಲೀಸ್ ಆಗಿದೆ. ಆ ಚಿತ್ರದ director GG sir, Salman sir ನನ್ನ ಜೊತೆಗಿದ್ರೆ ಬನ್ನಿ ಮಾತುಕತೆ ಶುರು ಮಾಡೋಣ.
ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ.
ಓಕೆ ಸರ್, ಈ cinema, ಈ not out ಹೇಗೆ ಬಂತು ಸರ್? ಕತೆ ಹೇಗೆ ಹುಟ್ಕೋತು ಅಂತ?
Not out ಕತೆ ನಾನು ಬರೆದಿದ್ದು ಲಾಕ್ಡೌನಲ್ಲಿ. ಸುಮಾರು interviewಗಳಲ್ಲಿ ನಾನು ಹೇಳಿದ್ದೀನಿ. ಲಾಕ್ಡೌನಲ್ಲಿ ಫ್ರೀಯಾಗಿದ್ವಿ. ಆಮೇಲೆ ಯೋಚನೆ ಮಾಡ್ತಿದ್ವಿ ಹೊಸ ರೀತಿ ಕತೆ ಮಾಡಬೇಕು ಅಂತ. ಯೋಚನೆ ಮಾಡ್ತಾ ಇದ್ದಾಗ ಆ ಫ್ರೀ ಟೈಮಲ್ಲಿ ಒಬ್ಬನೇ ಕೂತಾಗ ಯೋಚನೆ ಮಾಡಿದ್ದು ಕತೆ ಇದು. ಆಮೇಲೆ ರೋಡುಗಳಲ್ಲಿ ನಾನು ಕೇಳಿಸಿದ್ದೀವಿ ಒಂದೇ sound, ambulance sound.
Correct.
Okay, ಖಾಲಿ ರೋಡಲ್ಲಿ ರಾಜಾರೋಷವಾಗಿ ಸುತ್ತಾಡಿದ ವಾಹನ ಯಾವುದು ಅಂತಂದರೆ ಆಂಬುಲೆನ್ಸ್.
ಆಂಬುಲೆನ್ಸ್.
ಅವತ್ತು ರಾಜ ಆಂಬುಲೆನ್ಸ್ ಡ್ರೈವರು, ರಾಜನ ವಾಹನ ಆಂಬುಲೆನ್ಸು. ಆ ಸೌಂಡ್ ನನ್ನ ಕಿವಿಗೆ ಹೆಂಗೆ ಕೇಳಿಸ್ತಾ ಇತ್ತೋ ಅದರ ಜೊತೆನೇ ಈ ಚಿತ್ರದ ಕತೆ ಮತ್ತು ಚಿತ್ರಕಥೆ ಬರೆಯೋದಕ್ಕೆ ಸ್ಫೂರ್ತಿ ಬಂದಿದ್ದು. Not out ಇದು ಗೇಮ್ ಅಲ್ಲ, ಇದು ಜೀವನದ ಗೇಮು.
ಕರೆಕ್ಟ್.
ಓಕೆ, ಇದು ಯಾವುದೇ ಆಟಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ಔಟು not ಔಟದು ಇದೆಲ್ಲ ಜೀವನದ ಆಟ ಮತ್ತು not out title ಇಡೋದಕ್ಕೂ ಕೂಡ ಮೂಲ ಕಾರಣ.
ಓಕೆ GG, ನಿಮ್ಮ ಪಾತ್ರ?
ನಂದು ಇದರಲ್ಲಿ ನನಗೆ ಇಷ್ಟವಾಗಿರ್ತಕ್ಕಂಥ ಒಂದು ಪಾತ್ರ ಅದು. ಆ್ಯಕ್ಚುಲಿ ನಾನು ಇವ್ರು ಹೇಳಿದಾಗ ಜಾಸ್ತಿ ಎಕ್ಸ್ಪ್ಲನೇಷನ್ ಕೇಳಿಲ್ಲ, ಯಾಕಂದರೆ ಅವ್ರು ಹೇಳೋ ರೀತಿಯಲ್ಲೇ ನಂಗೆ ಗೊತ್ತಾಯ್ತು ಚೆನ್ನಾಗಿ ಕೆಲಸ ತೆಗಿತಾರೆ, ಆಮೇಲೆ ಕಥೆನೂ ಚೆನ್ನಾಗಿದೆ. ಸೊ ಹೇಳೋ ರೀತಿಯಲ್ಲಿ ಗೊತ್ತಾಗುತ್ತಲ್ಲ, ಒಂದು ಕಾನ್ಫಿಡೆನ್ಸ್ ಲೆವೆಲ್ಲು ಡೈರೆಕ್ಟರ್ದು ಗೊತ್ತಾಗ್ಬಿಡುತ್ತೆ ನಮಗೆ. ಸೊ ಹಂಗಾಗಿ ವೇಟ್ರ್ ಕ್ಯಾರೆಕ್ಟ್ರು ಅಂದರು ಅಷ್ಟೇ ಸಾಕಿತ್ತು ನನಗೆ. ಒಂದು ತುಂಬ ಚೆನ್ನಾಗಿರ್ತಕ್ಕಂಥ ಕ್ಯಾರೆಕ್ಟ್ರು, ಆಮೇಲೆ ಇಷ್ಟವಾಗಿರ್ತಕ್ಕಂಥ ಕ್ಯಾರೆಕ್ಟ್ರು, ಜೊತೆಗೆ ತುಂಬ ಜನಕ್ಕೆ ಆಪ್ಟ್ ಆಗ್ತಕ್ಕಂಥ ಕ್ಯಾರೆಕ್ಟ್ರ್ ಇದು. ಎಷ್ಟೋ ಜನ ಇವತ್ತು cinema ಇಂಡಸ್ಟ್ರಿಗೆ ಕಲಾವಿದರಾಗಬೇಕು ಅಂತ ಬರ್ತಾರೆ, ಟೆಕ್ನಿಷಿಯನ್ ಆಗಬೇಕು ಅಂತ ಬರ್ತಾರೆ, 1000 ಜನ ಬರ್ತಾರೆ, 1000 ಜನ ಹೋಗ್ತಿರ್ತಾರೆ. ಅವ್ರು ಬಂದಾಗ ಅವ್ರ ಪಡೋ ಕಷ್ಟಗಳು ಹೇಗಿರುತ್ತೆ, ಅವರು ಪರಿಸ್ಥಿತಿ ಹೆಂಗಿರುತ್ತೆ, ಪರಿಸ್ಥಿತಿಗೆ ಹೆಂಗೆ ಹೊಂದಾಣಿಕೆ ಆಗ್ತಾರೆ ಅನ್ನೋದನ್ನು ನನ್ನ ಕ್ಯಾರೆಕ್ಟರ್ ಮೂಲಕ ತೋರಿಸಿದ್ದಾರೆ. ಸೊ ಅದು ಭಾಳ ಚೆನ್ನಾಗಿ ಇಷ್ಟ ಆಯಿತು. ಡೈಲಾಗ್ ಕೂಡ ಹಂಗೆ ಇದೆ, ಸಿನಿಮಾದಲ್ಲಿ ನೋಡಿನೇ ಎಂಜಾಯ್ ಮಾಡಿ. ಕೆಲವೊಂದು ಡೈಲಾಗ್ಗಳು ಪ್ರತಿಯೊಬ್ಬರು ಸಿನಿಮಾಗೆ ಬಂದಾಗ ಸ್ಟಾರ್ಟಿಂಗ್ ಹೇಳ್ತಕ್ಕಂಥ ಡೈಲಾಗ್ಗಳು ಅವು ಪ್ರತಿಯೊಬ್ಬರಿಗೂ ಆಪ್ಟ್ ಆಗುತ್ತೆ. ಅವರೆಲ್ಲ ನಾನು ಹೇಳಿದ್ದೆ ಹಿಂಗೆ, ನಾನು ಹೇಳಿದ್ದೆ ಹಿಂಗೆ ಅಂತ ಆ ಮೈಂಡ್ಗೆ ಹೋಗುತ್ತೆ ಅದು. ಸೊ ಹಾಗಾಗಿ ಜನಗಳಿಗೆ, ಪ್ರೇಕ್ಷಕ ತಂದೆ ತಾಯಿಗಳಿಗೆ ಇಷ್ಟ ಆಗುತ್ತೆ ಅನ್ನೋದು ನನ್ನ ಇಷ್ಟ.
ಸಲ್ಮಾನ್ ಸರ್, ನಿಮ್ಮ ಪಾತ್ರದ ಬಗ್ಗೆ.
ಸರ್, ನಂದು ಇದರಲ್ಲಿ ಕ್ಯಾರೆಕ್ಟರ್ ಹೆಸರು ಬಂದು ಕೊಕ್ರೆ. ಹಾಂ, ಸೊ ಕೊಕ್ರೆ ಅಂದಿದ ತಕ್ಷಣ ನಿಮಗೆ ಕ್ಯಾಶುವಲ್ ಬರ್ಡ್ ಅನ್ನೋ ಒಂದು ಥಾಟ್ ಬರುತ್ತೆ. ಸೊ ಕೊಕ್ರೆಗೆ ಭಾಳ ಇಷ್ಟವಾದದ್ದು ಮೀನು, ಕಾಳು ಇವು. ಸೊ ನನ್ನ ಜೊತೆ ಕಾಳು ಅನ್ನೋ ಕ್ಯಾರೆಕ್ಟ್ರು ನಮ್ಮ ಸಿದ್ದಿಯವರು ಮಾಡಿದ್ದಾರೆ, ವಸಂತ್ ಸಿದ್ದಿಯವರು. ಸೊ ನಮ್ಮಿಬ್ರು ಕಾಂಬಿನೇಷನೇ ಬೇರೆ. ಸೊ ಬೇರೆ ಟ್ರ್ಯಾಕಿಗೆ ಹೋಗ್ತಾ ಇರುತ್ತೆ. ಸೊ ಹೀರೋ ಹೀರೋಯಿನ್ ಮತ್ತು ಅವ್ರು ಬೇರೆ ಟ್ರ್ಯಾಕ್ ಹೋಗ್ತಾ ಇರುತ್ತೆ, ನಮ್ಮದು ಬೇರೆ ಟ್ರ್ಯಾಕ್ ಹೋಗ್ತಾ ಇರುತ್ತೆ. ಸೊ ಅದು ಹೆಂಗಂದರೆ, ಈಗ ಕೊಕ್ಕರೆಗೆ ಯಾವ ಕಾಳು ತಿನ್ನಬೇಕು, ಯಾವ ಕಾಳು ಬಿಡಬೇಕು ಅನ್ನೋದು ಕೊಕ್ಕರೆಗೆ ಚೆನ್ನಾಗಿ ಗೊತ್ತು. ಆ ಒಂದು ಕ್ಯಾರೆಕ್ಟರ್ ಏನಿದೆ ಕೊಕ್ಕರೆ ಅನ್ನೋದು. ಸರ್, ಇನ್ನೊಂದು ಬಂದು ರವಿಶಂಕರ್ ಸರ್ಗೆ ರೈಟ್ ಹ್ಯಾಂಡ್ ನಾನು, ಪಕ್ಕ ರೈಟ್ ಹ್ಯಾಂಡ್. ಆ್ಯಂಡ್ ಇನ್ನೊಂದು ಏನಂದರೆ ನನಗೆ ರಿಲೇಟಿವ್, ಸಿನಿಮಾದಲ್ಲಿ ಅವ್ರು ನನಗೆ ರಿಲೇಟಿವ್ ಅಂದರೆ ಭಾವ. ಸೊ ಓವರಾಲ್ cinema ಹಾಗೆ ಕ್ಯಾರಿ ಆಗುತ್ತೆ. ಆ್ಯಂಡ್ ವೆರಿ ಗುಡ್ ಕ್ಯಾರೆಕ್ಟರ್ ನಂಗೆ ಅಂಬರೀಶ್ ಸರ್ ಬರ್ದಿರೋದು. ನಂಗೆ ಸ್ಕ್ರಿಪ್ಟ್ ಕೊಟ್ಟಾಗ, ಯಾಕಂದರೆ ಬೇರೆ ಸಿನಿಮಾಗಳನ್ನ ಒಂದು ಚಿಕ್ಕ ಪುಟ್ಟ ಮಾಡ್ಕೊಂಬಂದಿರ್ಬೋದು, ಸಡನ್ನಾಗಿ ಈ ಒಂದು ದೊಡ್ಡದ್ದು ಕೊಟ್ಟಾಗ ಅದು ಚಾಲೆಂಜ್ ಅನ್ನಿಸ್ತು ನನಗೆ. ಸೊ ಓಕೆ, ಇದನ್ನು ಹೇಗಾದ್ರು ಮಾಡಿ ನಿಭಾಯಿಸಿ ಮಾಡಲೇಬೇಕು ಅನ್ನೋದು ಒಂದು ನನ್ನ ಕಾನ್ಫಿಡೆಂಟ್ ಬಂತು. ಸೊ ಹೋಪ್ಫುಲಿ ನಾನು ಮಾಡಿದ್ದೀನಿ. ಸೊ ಎಲ್ಲ ಜನಗಳಿಗೆ ಬಿಟ್ಟಿದ್ದು, ಕನೆಕ್ಟ್ ಆಗೇ ಆಗುತ್ತೆ ಎಲ್ರಿಗೂ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ಬಂದು ನೋಡೋ cinema ಇದು. ಸೊ ಅವ್ರ ಸಹಕಾರ ಇದ್ದರೆ, ನಿಮ್ಮ ಸಹಕಾರ ಇದ್ದರೆ 100% cinema ಗೆದ್ದೇ ಗೆಲ್ಲುತ್ತೆ ಅಫ್ಕೋರ್ಸ್.
ಅಂಬರೀಶ್ ಸರ್, ರೆಫರೆನ್ಸ್ ಅಂತ ಇರುತ್ತೆ ಯಾವುದೋ ಒಂದು ಕ್ಯಾರೆಕ್ಟರ್ಗೆ ರೆಫರೆನ್ಸ್ ಅಂತ. GG sir ಆಗಲಿ, ಸಲ್ಮಾನ್ ಸರ್ ಆಗಲಿ, ಇವರು ಯಾವ ರೆಫರೆನ್ಸ್ ಕೊಟ್ಟು cinema ಈ ಪಾತ್ರಗಳು ಕೊಟ್ಟರು?
ಇಲ್ಲ, ನಾನು ಯೂಶ್ವಲಿ ಕತೆ ಬರಿಬೇಕಾದ್ರೆ ಅಥವಾ ಚಿತ್ರಕಥೆ ಬರಿಬೇಕಾದ್ರೆ ಅಥವಾ ಕ್ಯಾರೆಕ್ಟರೈಸೇಷನ್ ಅಂದರೆ ಗ್ರಾಪ್ ಕ್ರಿಯೇಟ್ ಮಾಡಬೇಕಾದ್ರೆ ಯಾವುದೇ ರೆಫರೆನ್ಸ್ ಅಂತ ನನ್ನ ತಲೆಗೆ ಹೋಗಲ್ಲ. ನಾನು ಬೇಸಿಕಲಿ ರೈಟರ್ ನಾನು, ಓಕೆ. ಯಾಕಂದರೆ ರೈಟಿಂಗ್ ಗ್ರಿಪ್ ಚೆನ್ನಾಗಿದೆ ನನಗೆ, ಅಂದರೆ ನನಗೆ ಅದೊಂದು ವರ ಅಂತ ಹೇಳ್ಬೋದು. ಯಾಕಂದರೆ ನಾನು ಬದುಕ್ತಾ ಇರೋದು ಅದರಿಂದನೇ, ರೈಟಿಂಗಿಂದನೇ. ಈ ಸಿನಿಮಾದ ಕತೆ ಆಗಲಿ, ಚಿತ್ರಕಥೆ ಆಗಲಿ, ಆಮೇಲೆ ಒಂದು ಸಾಹಿತ್ಯ ಕೂಡ ಬರೆದಿದ್ದೀನಿ. ಬರೀಬೇಕಾದಾಗ ರೆಫರೆನ್ಸ್ ಅಂತ ಏನಾಗುತ್ತೆ, ಕತೆ ಯಾರು ಕತೆ ಬರೆದಿರ್ತಾರೋ, ಯಾರು ಚಿತ್ರಕಥೆ ಅವರೇ ಬರೀತಾ ಇರ್ತಾರೋ ಅವ್ರಿಗೆ ಆ ಕತೆ ಮೂಲ ಕ್ಯಾರೆಕ್ಟ್ರಿಂದ ಮತ್ತು ಸ್ಕ್ರೀನ್ ಪ್ಲೇಯಲ್ಲಿ ಸಿನಿಮಾಗೆ ಏನು ಬೇಕು, ಆ ಪಾತ್ರ ಯಾವ ರೀತಿ ಬೇಕು, ಆ ಡೆವಲಪ್ ಮಾಡೋದು ಈಸಿ. ಕತೆ ಯಾರೋ ಬರೆದು ಇನ್ನು ಸ್ಕ್ರೀನ್ ಪ್ಲೇ ಇನ್ನೊಬ್ರು ಬರಿಬೇಕಾದ್ರೆ ಆವಾಗ ವೇರಿಯೇಷನ್ಸ್ ಇರುತ್ತೆ, ರೆಫರೆನ್ಸಸ್ ಬೇಕು, ಮತ್ತು ಅವ್ರ ತಲೆಗೆ ಇನ್ನೊಬ್ರು ಏನೋ ಒಂದು ಹೊಸ ವಿಷಯ ಹಾಕಬೇಕು, ಹಿಂಗೆ ಡೆವಲಪ್ ಮಾಡಿ ಹಂಗೆ ಡೆವಲಪ್ ಮಾಡಿ ಅಂತ. ಮೂಲ ಕಥೆಯಿಂದ ಚಿತ್ರಕಥೆಯಲ್ಲಿ ಪಾತ್ರಗಳನ್ನು ಸೃಷ್ಟಿ ಮಾಡೋದು ಈಸಿ. ನನಗೆ ಆ ಥರ ಇನ್ಸ್ಪಿರೇಷನ್ ಅಂತ ಬರಲಿಲ್ಲ. ಬಟ್ ಹೊಸದಾಗಿ ಏನಾದರೂ ಈ ಪಾತ್ರಗಳನ್ನ ಡೆವಲಪ್ ಮಾಡಬೇಕು ಅಂತ ಬಂದಾಗ ಈ ಪಾತ್ರಗಳಾಗಲಿ, ರವಿಶಂಕರ್ ಸರ್ ಆಗಲಿ, ಗೋಪಾಲಕೃಷ್ಣ ದೇಶಪಾಂಡೆ ಸರ್ ಆಗಲಿ, ಅಶ್ವಿನ್ ಹಾಸನ್ ಅವರಾಗಲಿ, ಎಲ್ಲ ಪಾತ್ರಗಳು ಕೂಡ ವಿಭಿನ್ನವಾಗಿದೆ. ಆಮೇಲೆ ಅವರ ಆ್ಯಕ್ಟಿಂಗಿಗೆ, ಅವರ ಮ್ಯಾನರಿಸಮ್ ತಕ್ಕಾಗಿ ಕಾಸ್ಟ್ಯೂಮ್ಸ್ ಕೂಡ ಸೆಟ್ ಆಗಿದೆ. ಆಮೇಲೆ ಆರ್ಟ್ ಡಿಪಾರ್ಟ್ಮೆಂಟು ಕೂಡ ಅಷ್ಟೇ ಚೆನ್ನಾಗಿ ಆ ಒಂದು ಪ್ರಾಪರ್ಟಿನ ಸೆಟ್ ಮಾಡಿದ್ದಾರೆ. ಎಲ್ಲವೂ ಕೂಡ ಅಂದರೆ ಕ್ಯಾರೆಕ್ಟರ್ ಒಂದೇ ಅಲ್ಲ ಡೆವಲಪ್ ಮಾಡಿರೋದು, ಬಟ್ ಎಲ್ಲ ಡಿಪಾರ್ಟ್ಮೆಂಟ್ಗಳು ಕೂಡ ಅದಕ್ಕೆ ಪೂರಕವಾಗಿ ಇರುವಂತೆ ಚಿತ್ರಕಥೆಯಲ್ಲಿ ಬರೆಯೋದಕ್ಕೆ ಅವಕಾಶ ಕತೆ ನನಗೆ ಮಾಡಿಕೊಟ್ಟಿದೆ ರೈಟರ್ಗೆ.
ಓಕೆ.
ಜಿ ಸರ್, ನೀವು ಹೇಳ್ತಾ ಇದ್ರಿ ನಾನು ಆಸ್ ಅ ಪಬ್ಲಿಕ್ ಆಡಿಯನ್ಸ್ ಆಗಿ ನಾನು ಪಾತ್ರ ಮಾಡ್ತಾ ಇದ್ದೀನಿ. ಈ ಪಾತ್ರ ಮಾಡ್ಬೇಕಂದ್ರೆ ನಿಮ್ಗೆ ಯಾವ್ಯಾವ ಥರ ಚಾಲೆಂಜಸ್ಗಳು ಫೇಸ್ ಆಯ್ತು?
ಚಾಲೆಂಜ್ ಅಂತ ಅನ್ನೋದಕ್ಕಿಂತ ಡೈರೆಕ್ಟ್ರು ಹೇಳಿದ್ದನ್ನು ಮಾಡ್ತಾ ಹೋದ್ವಿ ಸರ್ ನಾವು. ಯಾಕಂದರೆ ಯಾವುದೇ ಒಬ್ಬ ಪಾತ್ರಧಾರಿ ಡೈರೆಕ್ಟ್ರಿಗೆ ಏನು ಬೇಕೋ ಅದನ್ನು ಕೊಟ್ಬಿಟ್ರೆ ಅಲ್ಲಿಗೆ ಸಕ್ಸಸ್. ಅವ್ರು ಅವಾಗಲೇ ಮಾತಾಡ್ತಾ ಒಂದು ಮಾತು ಹೇಳಿದ್ರು ಅವರು. ಸೊ ಗೋಪಾಲ್ ದೇಶಪಾಂಡೆ ಅವರು ರವಿಶಂಕರ್ ಸರ್ ಜೊತೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಬೇಕು, ಸೊ ಆ ಥರದ್ದು ನಾವು ಜಿ ಜಿ ಅವ್ರನ್ನ ಹಾಕಿದ್ವಿ ಅಂತ ಹೇಳಿದ್ರು ಅವರು. ಸೊ ಅದನ್ನು ಹಾಕಿದಾಗ ನಾನು ಅದನ್ನ ಕ್ಯಾರೆಕ್ಟರ್ನ ಕರೆಕ್ಟಾಗಿ ನಿಭಾಯಿಸಿದ್ದೀನಿ ಅಂತ ಅವ್ರಿಗೆ ಅನಿಸಿದೆಯಲ್ಲ, ಅದೇ ತೃಪ್ತಿ. ಸೊ ನಾವು ಯಾವಾಗಲೂ ಡೈರೆಕ್ಟ್ರ್ ಮುಂದೆ ಇರುವಾಗ ನಾವು ಡೈರೆಕ್ಟರ್ ಆರ್ಟಿಸ್ಟ್ ಆಗ್ಬಿಡ್ಬೇಕು. ಸೊ ಅವಾಗ ಅವ್ರ ಮೈಂಡಲ್ಲಿ ಏನಿರುತ್ತೋ ಅದು ಬಂದ್ಬಿಡುತ್ತೆ. ಸೊ ನಾನು ಪ್ರಿಪೇರ್ ಆಗೋದಕ್ಕಿಂತ ಅವ್ರು ಹೇಳಿದ್ದನ್ನು ನೀಟಾಗಿ ನಿಭಾಯಿಸಿದ್ದೀನಿ ಅನ್ನೋ ಖುಷಿ ಇದೆ. ಸೊ ಆ ನೀಟಾಗಿ ಅವ್ರು ಹೇಳಿದ್ದನ್ನು ನಿಭಾಯಿಸಿದ್ದೀನಿ ಅಂದಾಗ ಕ್ಯಾರೆಕ್ಟರ್ ಅವ್ರ ಮೈಂಡ್ ಸೆಟ್ ಏನು ಪ್ರಿಪೇರ್ ಮಾಡ್ಕೊಂಡಿರ್ತಾರಲ್ಲ, ಡಿಸೈನ್ ಮಾಡ್ಕೊಂಡಿರ್ತಾರೆ ಒಂದು ಕ್ಯಾರೆಕ್ಟರ್ ಹಿಂಗೆ ಬರಬೇಕು ಅಂತ, ಆ ಡಿಸೈನ್ ಆ ಸ್ಕ್ರೀನ್ ಮೇಲೆ ಬಂದುಬಿಟ್ರೆ ಅಲ್ಲಿಗೆ ಸಕ್ಸಸ್ಸು. ಅದು ಬಂದಿದೆ ಅನ್ನೋದು ಅವ್ರು ಮಾತಾಡೋದ್ರಲ್ಲಿ ಗೊತ್ತಾಗ್ತಾದೆ, ಡೈರೆಕ್ಟರ್ ಮಾತಾಡೋದ್ರಲ್ಲಿ. ಸೊ ಹಾಗಾಗಿ ಅಷ್ಟು ನೆಮ್ಮದಿ ಇದೆ ಅದೊಂದು. ಹಾಂ.
ಒಬ್ಬ ಡಾನ್ ತಮ್ಮನಾಗಿ ಅಥವಾ ಡಾನ್ ಪಕ್ಕದಲ್ಲಿ ನಿಂತ್ಕೊಂಡು ಈ ಪಾತ್ರಕ್ಕೆ ಏನಾರ ನೀವು ಪ್ರಿಪ್ರೇಷನ್ ಏನಾರು ಮಾಡ್ಕೋಬೇಕಾಗಿತ್ತಾ?
ಸರ್
ಬಾಡಿ ಇಲ್ಲ ಡಾನ್ ಹಾಕಿವ್ರಿಗೆ, ದಾಡಿ ಇದೆ ಅಷ್ಟೇ ಈಗ.
ಬಾಡಿ ಅಲ್ಲ, ಹೌದು, ಬಾಡಿ ಇಲ್ಲ ಅಂದ್ರೂ
ಬಾಡಿ ಇದೆ, ದಾಡಿ ಇದೆ.
ಗಾಡಿ ಕೊಟ್ಟಿದ್ರು ಅವಾಗಲೇ
ವಾಯ್ಸ್ ಚೆನ್ನಾಗಿದೆ. ಸೊ ವಾಯ್ಸಲ್ಲೇ ಎಲ್ರಿಗೂ ನಾನು ಅಟ್ಯಾಕ್ ಮಾಡ್ಬೋದು.
ಅಲ್ಲ, ಓಡಾಡೋಕೆ ಗಾಡಿ ಕೊಟ್ಟಿದ್ರು,
ಗಾಡಿ ಕೊಟ್ಟಿದ್ರು ಅಷ್ಟೇ, ಗಾಡಿ ಕೊಟ್ಟಿದ್ರು, ಅವ್ರ ಬಾಡಿ ಇಲ್ಲ.
ಗಾಡಿ ಓಡಾಡೋಕೆ ಒಳ್ಳೊಳ್ಳೆ ಗಾಡಿ ಕೊಟ್ರು, ಅದೇ ಸಾಕು ನಮಗೆ.
ಅವ್ರ ಡಾನ್ ಏನಿದ್ರಲ್ಲ ಅವರೇ ಇವ್ರ ಬಾಡಿನ ಒಂದ್ಸರಿ ಏನೋ ಅರಿಬೇಕಾದ ಒಂದು ಸಿಚುವೇಶನ್ ಬಂದಾಗ ದಬ ದಬ ಅಂತ ಹೋಗಿ ಅವ್ರ ಬಾಡಿ ಮೇಲೆ ಬೀಳ್ತಿದ್ರು.
ದಾಡಿ ಗಾಡಿ
ಶರ್ಟ್ ಅಂತೂ ಹರಿತಾ ಇದ್ದಿಲ್ಲ,
ಓಕೆ ಓಕೆ.
ಅಂದರೆ ಒಂದು ಐದಾರು
ಆದರೆ ಶರ್ಟ್ಗಿಂತ ಮುಂಚೆ ಇವರೇ ಹೋಗ್ಬಿಡು ಅವ್ರ ಬಾಡಿ ಮೇಲೆ ಬೀಳ್ತಿದ್ರು.
ಆ ಫೋರ್ಸ್ ಇತ್ತಲ್ಲ, ಸೊ ಅಫ್ಕೋರ್ಸ್ ಅವ್ರ ಪರ್ಸ್ನಾಲಿಟಿ, ನನ್ನ ಪರ್ಸ್ನಾಲಿಟಿ
ಪಾಪ ತೆಳ್ಳಗಿದಾರಲ್ಲ ಸರ್, ಅಮ್ಮಿ ಸರ್ ತೆಳ್ಳಗಿದಾರಲ್ಲ.
ಹಾಂ, ಹೌದೌದೌದು.
ಸರ್.
ತೆಳ್ಳಗಲ್ಲ, ಬಾಡಿ ಇಲ್ಲದೆ ಬೀಡಿ ಥರ ಅವರು.
ಇಲ್ಲಿ ಹಾಕಿದಾರಲ್ಲ, ಇನ್ನೊಬ್ರು ನುಗ್ಬೋದು ಯಾರನ್ನ ಬಂದರೆ ಹಂಗಿದೆ.
ಓಕೆ ಅಮ್ಮಿ ಸರ್, ಜಾಸ್ತಿ ಯಾರು ಕೂಡ ಕೊಡ್ತಿದ್ರು ಸರ್ ಇವರಿಬ್ಬರಲ್ಲಿ?
ಹಾಂ,
ಜಾಸ್ತಿ ಯಾರು ನಿಮ್ಗೆ ಸೆಟಲ್ ಕೂಡ ಕೊಡ್ತಿದ್ರು?
ಯಾರು ಕೊಟ್ಟಿಲ್ಲ. ಕೂಳೆ ಕೊಟ್ಟಿದ್ದ ಆರ್ಟಿಸ್ಟು ನನ್ನ ಇಡೀ ಇದು ತಂಡದಲ್ಲಿ ಯಾರೂ ಇಲ್ಲ. ಯಾಕಂದರೆ ಆಲ್ಮೋಸ್ಟ್ ಒಂದು 15 ಜನ ಆರ್ಟಿಸ್ಟ್ಗಳಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ, ಅಂದರೆ ದೊಡ್ಡ ದೊಡ್ಡವ್ರು ಅಂದರೆ ಒಳ್ಳೆ ನಟರು. ಓಕೆ, ಆ ತಂಡದಲ್ಲಿ ಯಾರು ನನಗೆ ಕೂಳೆ ಕೊಡೋಂಥವ್ರು ಯಾರು ಇರಲಿಲ್ಲ, ನಾನು ಯಾರಿಗೂ ಕೊಟ್ಟಿಲ್ಲ. ಯಾಕಂದರೆ ನಾನೆಷ್ಟು ಪ್ರೊಫೆಷ್ನಲ್ ಆಗಿದ್ನೋ ಅಷ್ಟೇ ಪ್ರೊಫೆಷ್ನಲ್ ಆಗಿ ಅವರಿದ್ರು.
ಕರೆಕ್ಟ್.
ನಿಮ್ಮ ಕೆಲಸದ ಮಧ್ಯೆ, ನಿಮ್ಮ ವರ್ಕ್ ಮಧ್ಯೆ ಯಾರಿಗೆ ಕೂಳೆ ಕೊಡೋಕ್ಕಾಗತ್ತೆ ಹೇಳಿ?
ಚಾನ್ಸೇ ಇಲ್ಲ.
ಓಕೆ ಸರ್, ಇದು ಆ್ಯಂಬುಲೆನ್ಸ್ ಅಂದ ತಕ್ಷಣ ಈಗ ಜಾಸ್ತಿ ಓಡಾಡ್ತಿದ್ದು ಕೋವಿಡ್ ಟೈಮಲ್ಲಿ. ಕೋವಿಡ್ ಏನಾರ ಇದು ತೋರಿಸ್ತೀರಾ ಸರ್ ನಿಮ್ಮಲ್ಲಿ?
ಖಂಡಿತವಾಗ್ಲೂ ಏನು ಕೋವಿಡ್ದು ಏನಿದೆ ಅನ್ನೋದು ಸಿನಿಮಾಲಿ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಆಂಬುಲೆನ್ಸ್ ಅಂತ ಬಳಸಿದಾಗ ಎಲ್ಲ ಸಿಚುವೇಶನ್ಸು ಬಳಸಲೇಬೇಕು. ಓಕೆ, ಆಂಬುಲೆನ್ಸು ಒಂದು ವಾರ ಆದಾಗೂ ಕೂಡ ಆಂಬುಲೆನ್ಸ್ ಬೇಕು, ಆಕ್ಸಿಡೆಂಟ್ ಆದಾಗೂ ಕೂಡ ಆಂಬುಲೆನ್ಸ್ ಬೇಕು, ಕೋವಿಡ್ ಬಂದರೂ ಆಂಬುಲೆನ್ಸ್ ಬೇಕು, ಅಥವಾ ಯಾವುದಾದ್ರು ದೊಡ್ಡ ಇನ್ನು ಸಿಚುವೇಶನ್ಗಳೇನಾದರೂ ಆದಾಗ, ಗಲಾಟೆಗಳು ಅದೇ ಆದಾಗ ಆಂಬುಲೆನ್ಸ್ ಬೇಕೇ ಬೇಕು. ಇಲ್ಲೂ ಕೂಡ ನಾನು ಯಾಕಂದರೆ ಹೇಳೋಣ, ಲಾಕ್ಡೌನಲ್ಲಿ ಕತೆ ಬರೆದಿದ್ದರಿಂದ ಕೆಲವೊಂದು ರಿಯಲ್ ಇನ್ಸಿಡೆಂಟ್ನ ಇನ್ಸ್ಪಿರೇಷನ್ ಆಗಿ ತೊಗೊಂಡಿರೋದು ಉಂಟು. ಯಾಕೆ ಬರಿಬೇಕಾದ್ರೆ ಇದೆ ನಿಮಗೆ cinema ಅಲ್ಲಿ, ಯಾಕಂದರೆ ಆ ವಿಷಯ cinema ಲ್ಲಿ ನೋಡಿದ್ರೇ ಚಂದ. ಮಾತಲ್ಲಿ ಕೆಲವು ವಿಚಾರಗಳಷ್ಟೇ ಕಿವಿಗೆ ಇಂಪಾಗಿರುತ್ತೆ, ಕೆಲವು ವಿಚಾರಗಳು ಕಣ್ಣಿಗೆ ಇಂಪು. ಆ ಕಣ್ಣು ಕಾಣಿಸ್ಬೇಕಾಗಿರುತ್ತೆ cinema ಥಿಯೇಟ್ರಲ್ಲಿ. ಅದನ್ನು ಎರಡು ವಿಜುವಲ್ಸು ಮತ್ತು ಆಡಿಯೋ ಎರಡರ ಮಧ್ಯೆ ಆ ಸೀನ್ಗಳು ನೋಡಿದ್ರೆ ಉತ್ತಮವಾಗಿರುತ್ತೆ.
ಸರ್, ಒಬ್ಬ ಡೈರೆಕ್ಟರ್ ಗೊತ್ತಿರುತ್ತೆ, ಅಂದರೆ ಆಡಿಯನ್ಸ್ ಪಲ್ಸ್ ಏನಂತ ಅದು ಗೊತ್ತಾಗಿರುತ್ತೆ. ನಿಮ್ಮ ಪ್ರಕಾರ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬಂದರೂ ಜನರಿಗೆ ರೀಚ್ ಯಾಕೆ ಆಗ್ತಿಲ್ಲ?
ಕಂಟೆಂಟ್ ಸಿನಿಮಾಗಳು ಬರ್ತಾ ಇದೆ, ಕಂಟೆಂಟು ಬರೀ ಕಂಟೆಂಟಾಗಿ ಉಳ್ಕೊಬಿಟ್ಟಿದೆ. ಆ ಕಂಟೆಂಟ್ ಸಿನಿಮಾನ cinema ರೂಪದಲ್ಲಿ ಪ್ರೇಕ್ಷಕರಿಗೆ ತಲುಪಿಸುವಂಥ ಮಾಧ್ಯಮಗಳಿದೆಯಲ್ಲ, ಅಲ್ಲಿ ಅದು ತಲುಪ್ತಾ ಇಲ್ಲ.
ಓಕೆ,
ನೀವು ಕಂಟೆಂಟ್ ಸಿನಿಮಾನ ಅಂದರೆ ಒಂದು ವರ್ಗಕ್ಕೆ ಮಾತ್ರ ಸೀಮಿತ ಆಗ್ತಾ ಇದೆ.
ಕರೆಕ್ಟ್.
ಓಕೆ, ಆ ಕಂಟೆಂಟ್ ಸಿನಿಮಾನ ಅದು ಬ್ರಾಡ್ ಲೆವೆಲಲ್ಲಿ ರೀಚ್ ಆಗಬೇಕು. ಯಾಕಂದರೆ ನೋಡುವನ ಆಸಕ್ತಿ ಇದ್ರೂ ಕೂಡ ತಲುಪುವುದು ತುಂಬ ಕಡಿಮೆ ಆಗ್ತಾ ಇದೆ.
ಓಕೆ,
ಯಾವಾಗೋ ತಲುಪಿದ್ರೆ ಅದ್ರದ್ದು ಪ್ರತಿಫಲ ನಮಗೆ ಸಿಗಲ್ಲ, ಮಾಡ್ದವನಿಗೆ ಸಿಗ್ತಾ ಇಲ್ಲ.
ಹೌದು ಹೌದು.
ಯಾವಾಗಲೂ ತಲುಪುತ್ತೆ, ಮೊಬೈಲಲ್ಲಿ ಸಿಗುತ್ತೆ, ಇಲ್ಲ ಯೂಟ್ಯೂಬಲ್ಲಿ ಸಿಗುತ್ತೆ. ಅವಾಗ ತಲುಪಿದಾಗ ಒಳ್ಳೆ cinema ಅಂತ ಅಪ್ರಿಷಿಯೇಷನ್ ಸಿಗುತ್ತಲ್ಲ, ಅವಾಗ ಯಾರಿಗೂ ಉಪಯೋಗ ಇಲ್ಲ. ಓಕೆ, ಅದಕ್ಕೋಸ್ಕರನೇ ರೈಟ್ ಟೈಮಲ್ಲಿ ಕಂಟೆಂಟ್ cinema ರೈಟ್ ಪೀಪಲ್ಗೆ ರೀಚ್ ಮಾಡೋದನ್ನು ಕಲ್ತ್ರೆ 100% ಕಂಟೆಂಟ್ cinema ಹಿಟ್ಟಾಗುತ್ತೆ.
ಹ್ಞೂ ಹ್ಞೂ ಓಕೆ. ಈಜಿ ಸರ್, ಈ cinema ಇದೊಂದು ಬಂದು ನೋಡ್ಲಿಲ್ಲ ಅಂದರೆ ಒಂದೇನೋ ಕೀ ಪಾಯಿಂಟ್ ಮಿಸ್ ಮಾಡ್ಕೋತಾರೆ ಅಂತಂದ್ರೆ ಯಾವುದು ಚೂಸ್?
ಕೀ ಪಾಯಿಂಟ್ ಅನ್ನೋದಕ್ಕಿಂತ ಸಿನಿಮಾಗಳು ಮಾಡೋದೇ ಮೂಲ ಉದ್ದೇಶ ಒಂದು entertainment.
ಕರೆಕ್ಟ್.
ಒಂದು entertainment ಮಿಸ್ ಆಗುತ್ತೆ ಸರ್. ಅಂದರೆ ಒಂದು 2 ಅವರ್ಸ್ ಕುತ್ಕೊಂಡು ನಾವು ಎಲ್ಲ ಮರೆತು ಒಂದು ಎಂಜಾಯ್ ಮಾಡ್ತಕ್ಕಂಥ ಒಂದು ಟೈಮ್ ಅದು cinema ಅಂದರೆ. ಆ ದುಡ್ಡು ಕೊಟ್ಟು ಬಂದು ಒಂದು ಏನು entertainment ನಾವು ಪಡ್ಕೋಬೇಕು ಅಂತ ಬಂದಿರ್ತಾರೋ, ಸೊ ಅದು ಮಿಸ್ ಮಾಡ್ಕೊಳ್ಳಲ್ಲ ಈ cinema ಬಂದರೆ. ಬರಲಿಲ್ಲ ಅಂದರೆ ಒಂದು entertainment <laughs> ಮಿಸ್ ಆಗುತ್ತೆ. ಸೊ ಅಂದರೆ ಒಂದು ಸಿನಿಮಾದ ಮೂಲ ಉದ್ದೇಶನೇ entertainment ಅಲ್ವಾ, ಆ entertainment ಮಿಸ್ ಆಗ್ಬೋದು ನೋಡದೇ ಇದ್ರೆ ಅನ್ನೋದು ನನ್ನ ಉದ್ದೇಶ ಸರ್.
ನಿಮ್ಮನ್ನು ಜಾಸ್ತಿ ಹೊತ್ತು ಕಾಯಿಸಲ್ಲ. ಈ ಸಿನಿಮಾದ ಸ್ಲೋಗನ್ ನೀವು ಯಾವತ್ತು ಹೇಳ್ತಾ ಇರ್ತೀರಾ, ಹೇಳ್ಬಿಟ್ಟು ಎಂಡ್ ಮಾಡೋಣ.
ಶೂರ್.
100% ಸ್ಲೋಗನ್ ಆಲ್ರೆಡಿ ಹೇಳಿದ್ವಲ್ವ ಒಟ್ಟಿಗೆ.
ಏನಂತ ಹೇಳ್ತಿರೋದು, ಈ cinema 19ಕ್ಕೆ ಜುಲೈ 19.
ಜುಲೈ 19.
ಜುಲೈ 19ಕ್ಕೆ not out cinema karnataka ದ ಎಲ್ಲ ಥಿಯೇಟ್ರ್ಗಳಿಗೂ ಬರ್ತಾ ಇದೆ. ಮಿಸ್ ಮಾಡದೆ ನೋಡಿ, entertainment ಪಡ್ಕೊಳ್ಳಿ.
ಒಬ್ಬ ನಿರ್ದೇಶಕನಾಗಿ, ಒಬ್ಬ ಬರಹಗಾರನಾಗಿ ನನ್ನ ಸಿನಿಮಾದ ಜರ್ನಿಯಲ್ಲಿ ಒಂದು ವಿಶೇಷವಾದ cinema ಅಂತ ನನ್ನ ಒಂದು ಲೈಫಲ್ಲಿ ಉಳಿಯುತ್ತೆ not out. ದಯವಿಟ್ಟು ಈ ಸಿನಿಮಾನ ನೀವು ಗೆಲ್ಲಿಸಿದ್ರೆ ಅಥವಾ ಬಂದು ನೋಡಿದ್ರೆ, ನಿಮ್ಮ ಆಶೀರ್ವಾದ ಈ cinema ಸಿಕ್ಕಿದ್ರೆ 100% ಇನ್ನೂ ಬೇರೆ ಸಿನಿಮಾಗಳು ಬೇರೆ ಥರದ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಒಂದು ಅವಕಾಶಗಳು ಸಿಗುತ್ತೆ. ಖಂಡಿತವಾಗ್ಲೂ ನಿಮಗೆ ಬೇಕಿರೋವಂಥ cinema ನಾನು ಮಾಡಿದ್ದೀನಿ ಅಂತ ಒಂದು ಭರವಸೆ ಇದೆ. ನೀವು ನೋಡ್ಬಿಟ್ಟು ಅದರದ ರಿವ್ಯೂ ಕೊಟ್ಟರೆ ಅಥವಾ ಅದರ ರಿಸಲ್ಟ್ ಕೊಟ್ಟರೆ ಇನ್ನೂ ಉತ್ತಮ. ಜುಲೈ 19 ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ನಮ್ಮ cinema ನೋಡಿ, cinema ನೋಡಿ ನಮ್ಮನ್ನು ಅರಸಿ.
ಸಲ್ಮಾನ್
ಏನಿಲ್ಲ, ಎಲ್ಲ ನಿಮ್ಮ ಮನೆ cinema ಇದು. ನಿಮ್ಮ ಅಂದರೆ ಒಂದು kannada cinema ಆಯಿತಾ. ಎಲ್ಲರೂ ನಮ್ಮ ಇದುವರೆಗೂ ನೀವು ಯಾವತ್ತೂ ನಮಗೆ ಕೈ ಬಿಟ್ಟಿಲ್ಲ. kannada ಸಿನಿಮಾನ ಅಷ್ಟೇ ಪ್ರೋತ್ಸಾಹಿಸಿದ್ದೀರಾ. ನಮ್ಮ ಸಿನಿಮಾನ not out July 19ಕ್ಕೆ ಬರ್ತಾಯಿದೆ. ಪ್ರೋತ್ಸಾಹಿಸಿ ಸಹಕರಿಸಿ ಅಂತ ಹೇಳ್ತೀನಿ. ನೀವು ಯಾವತ್ತೂ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಸೊ ನಿಮ್ಮ ಏನಿದೆ ಫ್ಯಾಮಿಲಿ ಇಡೀ ನಿಮ್ಮ ಚಿಕ್ಕವರಿಂದ ಇದ್ದು ದೊಡ್ಡವ್ರವರೆಗೂ ನೋಡೋ ಒಂದು ಅದ್ಭುತವಾದ cinema, ಕಂಟೆಂಟ್ cinema. ನೀವು ಕೇಳ್ತಾ ಇರ್ತೀರಲ್ಲ ಕಂಟೆಂಟ್ ಬೇಕು, ಕಂಟೆಂಟ್ cinema ಬೇಕು ಅಂತ. ನೀವು ಒಂದು ಕೀ ಪಾಯಿಂಟ್ ಇರಲಿ ಏನೇ ಇರಲಿ ನೀವು ಮಿಸ್ ಮಾಡ್ಕೋತೀರಿ. ಇಲ್ಲಿ ಬಂದಿಲ್ಲ ಅಂದರೆ ಅದಂತೂ ಪಕ್ಕ ಮಿಸ್ ಮಾಡ್ಕೋತೀರ. ಮ್ಯೂಸಿಕಲ್ಲಿನೂ ಅಷ್ಟೇ ಅದ್ಭುತವಾಗಿದೆ. ಆ್ಯಂಡ್ ನೀವೇನು ಗೊತ್ತಾ, ಥಿಯೇಟ್ರಲ್ಲಿ ಬಂದು ನೋಡೋರೇ ಆ ಮಜಾ ಸಿಗುತ್ತೆ cinema. ಏನಂದ್ರೆ ಬರೀ ಮೊಬೈಲಲ್ಲಿ ನೋಡಿಕೊಂಡು ನಿಮಗೆ ಮಜಾ ಸಿಗಲ್ಲ, ಅದು ಅಡಿಕ್ಷನ್ ಬೇಡ.
End end end.
ಯಾಕಂದರೆ ಈಗ ನೀವೆಲ್ಲ ಬಂದ್ರೇ ನಮಗೂ ಒಂದು ಚಿಕ್ಕದಾಗಿ ಅಟ್ಲೀಸ್ಟು ಒಂದು ಬೆಳಲಿಕ್ಕೆ ಸಾಧ್ಯ ನಿಮ್ಮ ಸಹಕಾರದಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನೀವೇ <laughs> ನಮಗೆ ಇಲ್ಲಾಂದರೆ ನಮಗೂ ಕಷ್ಟ ಆಗುತ್ತೆ. ನೀವು ಹಂಗೆ ಕೈ ಬಿಡಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತು. ಸೊ ಒಂದು ಅಷ್ಟೇ ಮಾತು, ದಯವಿಟ್ಟು ಬಂದು ಥಿಯೇಟ್ರಿಗೆ ಬಂದು cinema ನೋಡಿ, ಒಂದು ಫೀಲ್ ಮಾಡಿ.